ಮರ್ಫಿ ಆಯಿತು, ಮರ್ಯಾದೆ ಪ್ರಶ್ನೆ ಆಯಿತು. ಇನ್ನೂ ಸ್ವಲ್ಪ ಗ್ಯಾಪ್ ಇರ್ಬೋದು ಅಂತ ಅಂದ್ಕೊಂಡೆ. ಇಮಿಡಿಯೇಟ್ಲಿ ತರುಣ್ ಸರ್ ಫೋನ್ ಮಾಡಿದರು, ಚೂ ಮಂತರ್ ಜಾನ್ 10ಗೆ ಬರ್ತೀನಿ ಅಂತ. Honestly, with respect to production, ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಸ್ಕೆಡ್ಯೂಲಲ್ಲೂ I think one of the finest ಟೆಕ್ನಿಷಿಯನ್ನ ಹುಡುಕಿ ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲೂ ಪ್ರತಿಯೊಂದು ರೀತಿಯಲ್ಲಿ ಸಪೋರ್ಟ್ ಮಾಡಿರುವಂಥವ್ರು ಸರ್ ನೀವು. ಅದರಲ್ಲೇ ಗೊತ್ತಾಗತ್ತೆ ನಿಮ್ಮ ಪ್ಯಾಷನ್ ಆ್ಯಕ್ಚುಲಿ ಸಿನಿಮಾದ ಮೇಲೆ ಏನಿದೆ ಅಂತ ಹೇಳ್ಬಿಟ್ಟು. Thank you so much for providing such beautiful films always. Thank you sir. Navneet, he's Bakasura ನಾನು ನೋಡಿಲ್ಲ, ಬಟ್ ಕರ್ವ ನಾನು ನೋಡಿದ್ದೀನಿ. He's actually meant to do these kind of genres. So I am sure ನೀವು ಒಂಥರ ಹಾರರ್ ಸಿನಿಮಾದಲ್ಲಿ ಸ್ಪೆಷಲಿಸ್ಟ್. ಸೊ I am sure ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆ ಶರಣ್ ಸರ್, ಮೇಘ್ನ ಹೇಳ್ದಂಗೆ ತಿರ್ಗಾ ಹೇಳ್ತೀನಿ, you are so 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 good sir. ನಿಮ್ಮಿಂದ ಕಲಿಯುವಂಥದ್ದು ತುಂಬ ಇದೆ. ಪ್ರತಿಯೊಂದು ವಿಚಾರದಲ್ಲಿ ನನ್ನ ಸಿನಿಮಾಗೆ ಸಪೋರ್ಟ್ ಬೇಕಾದಾಗ ನಾನು ನಿಮ್ಗೆ ಕಾಲ್ ಮಾಡಿದಾಗ the way you reciprocate, that shows how down to earth you are, and lot to learn from you sir. Thank you so much sir. Aditi and Rajini, I have not worked much with you guys, but happy to be a part of this. Chikkanna, ನಾನು ನನ್ನ ಕರಿಯರ್ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದು ಹಾಂ kannada, ಓಕೆ, ನಾನು ಕನ್ನಡಿಗನೇ ನಾನು. <laughs> ಸೊ ನಾನು ನನ್ನ ಕರಿಯರ್ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದು ಚಿಕ್ಕಣ್ಣ ಸರ್, ಚಿಕ್ಕಣ್ಣ ಅವ್ರ ಜೊತೆಗೆ ಡಬಲ್ ಇಂಜಿನ್ ಅಂತ ನಾವು ಒಂದು ಸಿನಿಮಾ ಮಾಡಿದ್ವಿ. ಅದಾದಮೇಲೆ ತುಂಬ ಖುಷಿ ಆಯಿತು. ತುಂಬ ವರ್ಷಗಳಾದಮೇಲೆ ತಿರ್ಗಾ ನಿಮ್ಮ ಜೊತೆಗೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, technically sound designer actually Rasool sir ಅಂತ ಹೇಳಿದಾಗ ತುಂಬ ಖುಷಿ ಆಯ್ತು sir. I know it is not so easy to afford him. ಅವರು ತುಂಬ ಎಕ್ಸ್ಪೆನ್ಸಿವ್ ನಮ್ಮ ಒಂದು ಇದಕ್ಕೆ. ಬಟ್ ಸ್ಟಿಲ್ ಆ ಪ್ಯಾಷನ್ ಇರೋದ್ರಿಂದ ಅವರಿಗೆ ಎಫೋರ್ಡ್ ಮಾಡಿಕೊಂಡು ನಮ್ಮ ಒಂದು ಚಿತ್ರಕ್ಕೆ ಅವರನ್ನು ಸೌಂಡ್ ಡಿಸೈನರ್ ಆಗಿ ಮಾಡಿದ್ದೀರಾ. I'm actually thrilled. 100% ಇದೊಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನನ್ನ ಹಿಂದಿನ ಎರಡು ಸಿನಿಮಾಗೂ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ ನೀವು. ಈ ಸಿನಿಮಾಗೂ ಮಾಧ್ಯಮದವರು ದಯವಿಟ್ಟು ಸಪೋರ್ಟ್ ಕೊಡಿ, ಯಾಕಂದರೆ ಜನರಿಗೆ ಈ ಸಿನಿಮಾನ ತಲುಪಿಸ್ಬೇಕು. ಹಾಗೆ ಜನರು ಇದನ್ನು ಒಂದು ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ, ಥಿಯೇಟ್ರಿಗೆ ಬಂದು ನೋಡುವಂಥದ್ದಾಗಬೇಕು. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.